ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಯಾವುದೇ ಆಹಾರ ಸೇವನೆಯನ್ನು ಮಾಡಿದ್ರೂ ಕೂಡ ಮನುಷ್ಯನಿಗೆ ಬಾಧೆ ಎಂಬತಕ್ಕಂಥದ್ದಿರೋದಿಲ್ಲ. ಆದಾಗ್ಯೂ ಕೂಡ ಒಂದು ಒಂದು ಸಮಯ ಅಥವಾ ಯಾವುದೋ ಒಂದು ತಾಂತ್ರಿಕ ಸಮಸ್ಯೆಗಳು ಅಥವಾ ಆತ್ಮದ ಸಮಸ್ಯೆಗಳು ಇತ್ಯಾದಿ ಬೇರೆ ಏನಾದರೂ ಸಮಸ್ಯೆಗಳು, ವೈದ್ಯಕೀಯ ಸಮಸ್ಯೆಗಳು ಇತ್ಯಾದಿ ಆದಾಗ ಯಾವುದೇ ಆಹಾರ ಸೇವನೆಯನ್ನು ಮಾಡಿದ್ರೂ ಕೂಡ ಆ ದೇಹದಲ್ಲಿ ಬಾಧೆ ಸಮಸ್ಯೆಗಳು ಎಂಬತಕ್ಕಂಥದ್ದು ಕಂಡುಬರುತ್ತೆ. ಈಗ ಯಾವುದೇ ಆಹಾರ ಸೇವನೆ ಮಾಡೋದ್ರಿಂದ ಈ ಆತ್ಮದ ಸಮಸ್ಯೆ ಇದೆ ಅನ್ನೋದನ್ನು ಪತ್ತೆ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಕ್ಕಳನ್ನು ನೀವು ತಗೊಳ್ಳೋದಾದರೆ ಈಗ ಪ್ರಸ್ತುತ ಸಿಗ್ತಾರೆ, ಪ್ರಸ್ತುತ ಇದ್ದಾರೆ. ಈ ಒಂದು ಭೂಮಂಡಲದಲ್ಲಿ ಮಕ್ಕಳ ಒಂದು ಬೆಳವಣಿಗೆಯನ್ನು ತಾವು ಗಮನಿಸೋದಾದರೆ ಐದರಿಂದ ಒಂದು ಹತ್ತು ಅಥವಾ ಹನ್ನೆರಡು ವರ್ಷದ ಒಳಪಟ್ಟು ಆ ಮಕ್ಕಳನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಆ ಮಕ್ಕಳಿಗೆ ನೀವು ಸೇವನೆ ಮಾಡ್ತಕ್ಕಂಥ ಯಾವುದೇ ಆಹಾರ, ಯಾವುದೇ ಯೋಗ್ಯ ಆಹಾರವನ್ನು ಕೊಟ್ಟರು ಅವರಿಗೆ ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಉಪ್ಪಿನಿಂದ ಕೂಡಿರ್ತಕ್ಕಂಥದ್ದು, ಸಿಹಿಯಿಂದ ಕೂಡಿರ್ತಕ್ಕಂಥದ್ದು, ಯಾವುದೇ ಒಂದು ಆಹಾರ ಪದಾರ್ಥಗಳಾಗಿರ್ಬೋದು, ಆ ಆಹಾರ ಪದಾರ್ಥಗಳನ್ನು ಕೊಟ್ಟರೆ ಅವರಿಗೆ ಯಾವುದೇ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ಆಹಾರ ಸೇವನೆಯನ್ನು ಮಾಡಿಕೊಂಡು ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದುತ್ತಾರೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅದೇ ದೇಹ ಮುಂದೊಂದು ದಿನ ಕೆಲ ವರ್ಷಗಳು ಕಳೆದ ನಂತರ ಒಂದು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಹೀಗೆ ಮೂವತ್ತೈದು, ನಲವತ್ತು ವರ್ಷ ಈ ರೀತಿಯಾಗಿ ಏನೋ ಒಂದು ಮುಂದಕ್ಕೂ ಬೆಳವಣಿಗೆ ಆಗ್ತಾ ಇರ್ತವೆ. ಆ ಸಂದರ್ಭದಲ್ಲಿ ದೇಹದ ಸ್ಥಿತಿಯನ್ನು ನೀವು ಗಮನಿಸಿದ್ರೆ ಖಾರದ ಅಂಶಗಳನ್ನು ಸಂಬಂಧಪಟ್ಟಂತೆ, ಹುಳಿಯ ಅಂಶಗಳನ್ನು ಸಂಬಂಧಪಟ್ಟಂತೆ, ಹಾಗೆ ಉಪ್ಪು ಸಿಹಿ ಸಂಬಂಧಪಟ್ಟಂತೆ ಆಹಾರ ಪದಾರ್ಥಗಳಲ್ಲಿ ಯಾವುದಾದ್ರೂ ಒಂದು ಮೂರು ಆಹಾರ ಪದಾರ್ಥಗಳ ಸೇವನೆ ಮಾಡಿದ್ರೆ ಒಂದು ಮಾತ್ರ ಆಗತ್ತೆ, ಅದು ಸಿಹಿ ಪದಾರ್ಥ ಮನುಷ್ಯನಿಗೆ ದೇಹಕ್ಕೆ ಅನುಕೂಲ ಆಗ್ಬೋದು. ಅಥವಾ ಇನ್ನು ಮೂರು ಪದಾರ್ಥಗಳನ್ನು ಯಾವುದೋ ಹುಳಿ, ಉಪ್ಪು, ಸಿಹಿ ಆಗುತ್ತೆ, ಖಾರ ಆಗೋದಿಲ್ಲ. ನಂತರದಲ್ಲಿ ಇನ್ನು ಕೆಲವರಿಗೆ ಉಪ್ಪು ಉಪ್ಪಿನ ಉಪ್ಪಿನ ಅಂಶಗಳಿಂದ ಕೂಡಿರ್ತಕ್ಕಂಥದ್ದು ಬೇಡ, ಬದಲಿಗೆ ಹುಳಿಯಿಂದ ಕೂಡಿರ್ತಕ್ಕಂಥ ಆಹಾರ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಇವತ್ತು ಚಿತ್ರಾನ್ನ ತಿಂದೆ ನನಗೆ ಗ್ಯಾಸ್ಟ್ರಿಕ್ ಆಗಿದೆ. ಇನ್ನು ಕೆಲವರಿಗೆ ಆ್ಯಸಿಡಿಟಿ ಆದಂತೆ ಆಗ್ತಕ್ಕಂಥದ್ದು, ಯಾವುದು ನಾನು ತೆಂಗಿನಕಾಯಿ ಚಟ್ನಿ ತಿಂದರೆ ನನಗೆ ಆಗೋದಿಲ್ಲ, ಅದು ಖಾರ ಇರುತ್ತೆ. ಇನ್ನು ಚಿತ್ರಾನ್ನ ಹುಳಿ ಇರುತ್ತೆ. ಈ ರೀತಿಯಾಗಿ ಯಾವುದೇ ಒಂದು ಆಹಾರ ತಿಂದ್ರೂ ಕೂಡ ಮನುಷ್ಯರಿಗೆ ವೈಪರೀತ್ಯಗಳು ಕಂಡು ಬರುತ್ತೆ. ಚಿಕ್ಕ ವಯಸ್ಸಿನಲ್ಲಿದ್ದಾಗ ಹುಳಿ, ಉಪ್ಪು, ಖಾರ, ಸಿಹಿ ತಿಂಡಿ ನೀವು ಯಾವ್ದು ಕೊಟ್ರೂ ಕೂಡ ಚೆನ್ನಾಗಿ ಜೀರ್ಣ ಆಗ್ತಾ ಇತ್ತು, ಆರೋಗ್ಯ ಬರ್ತಾ ಇತ್ತು. ಅದೇ ದೇಹ ಮುಂದೊಂದು ಕೆಲ ವರ್ಷಗಳು ಕಳೆದ ನಂತರ ಸ್ವಲ್ಪ ವಯಸ್ಸಾದ ಮೇಲೆ ನಿಮ್ಮ ಮನೆಯಲ್ಲೇ ಅದೇ ರೀತಿಯಾಗಿ ಮಾಡ್ತಕ್ಕಂಥ ಆಹಾರ ಆ ಆಹಾರ ಸೇವಿಸಿದ್ರೆ ಶರೀರಕ್ಕಾಗೋದಿಲ್ಲ. ಯಾಕೆ? ನೀವು ತಯಾರು ಮಾಡುವ ಆಹಾರ ಚಿಕ್ಕ ವಯಸ್ಸಿನಲ್ಲಿ ಬೆಳವಣಿಗೆಗೆ ಕಾರಣ ಆಯಿತು. ನೀವು ಮಾಡುವ ಆಹಾರವೇ ಈಗ ಸ್ವಲ್ಪ ವಯಸ್ಸಾದ ನಂತರ ಆರೋಗ್ಯ ಹಾನಿಗೆ ಕಾರಣ ಆಗತ್ತಾ? ಖಂಡಿತ ರೀತಿಯಾಗಿ ಇಲ್ಲ. ಯಾವ ಮನೆಯ ಆಹಾರ ಗುಣಮಟ್ಟದಿಂದ ಕೂಡಿತ್ತು, ಯಾವ ಮನೆಯ ಆಹಾರ ದೇಹವನ್ನು ಆರೋಗ್ಯಪೂರ್ಣವಾಗಿ ಬೆಳೆಸಿತ್ತು, ಅದೇ ಆಹಾರ ಇಂದೂ ಕೂಡ ಎಷ್ಟೇ ವರ್ಷಗಳಾಗಿರಲಿ ಆ ಮನುಷ್ಯನಿಗೆ ಆರೋಗ್ಯಪೂರ್ಣವನ್ನೇ ಕೊಡುತ್ತೆ ಮತ್ತು ದೇಹವನ್ನು ಸುರಕ್ಷಿತವಾಗಿ ಹೆಚ್ಚಿನ ಶಕ್ತಿಯಿಂದನೂ ಕೂಡಿಸಿ ಸುರಕ್ಷಿತವಾಗಿ ಇಟ್ಕೊಂಡಿರುತ್ತೆ. ಆದರೆ ಇದರ ಮಧ್ಯಂತರದಲ್ಲಿ ನೀವು ಗಮನಿಸಿ, ಸಿಹಿ ಆಹಾರವೋ ಕಹಿ ಆಹಾರವೋ, ಖಾರವೋ ಹುಳಿಯೋ ಅಥವಾ ಉಪ್ಪಿನಿಂದ ಕೂಡಿರ್ತಕ್ಕಂಥ ಆಹಾರವು, ಅಂದರೆ ಉಪ್ಪು ಅಂದರೆ ಬರೀ ಅದೊಂದೇ ಅಂತ ಅಲ್ಲ, ಉಪ್ಪನ್ನು ಹಾಕಿ ಮಾಡ್ತಕ್ಕಂಥ ಆಹಾರಗಳು. ಕೆಲವ್ರಿಗೆ ಉಪ್ಪು ಸೇವನೆ ಆಗೋದಿಲ್ಲ. ಯಾವ ಆಹಾರದಲ್ಲಿ ಒಂದು ಆಹಾರ ಆದ್ರೂ ಕೂಡ ವ್ಯತ್ಯಾಸ ಆಗ್ಬಿಡುತ್ತೆ ಮನುಷ್ಯನಿಗೆ, ಅಥವಾ ಎಲ್ಲ ಆಹಾರಗಳು ಕೂಡ ವ್ಯತ್ಯಾಸ ಆಗುತ್ತೆ. ಯಾವುದು ತಿಂದರೂ ಆಗೋದಿಲ್ಲ ಆಹಾರ ದೇಹಕ್ಕೆ. ಆ ಸಂದರ್ಭದಲ್ಲಿ ನೀವು ಪತ್ತೆ ಮಾಡ್ಕೊಳ್ತಕ್ಕಂಥದ್ದು ಬೇಕು. ಏನು, ಯಾವ ಆಹಾರ ಸೇವನೆ ಮಾಡಿದ್ರೂ ಕೂಡ ಶರೀರದಲ್ಲಿ ಒಂದು ಮೂಳೆ ನೋವಾಗ್ತಾ, ಇಲ್ಲ ಒಂದು ಕಣ್ಣು ನೋವಾಗ್ತಾ, ಇಲ್ಲ ಒಂದು ಕಿವಿ ನೋವಾಗ್ತಾ, ಅಥವಾ ಇಲ್ಲ ಪಾದಗಳು ನೋವಾಗ್ತವೆ, ಇಲ್ಲ ಹೊಟ್ಟೆ ನೋವಾಗತ್ತೆ, ಅಥವಾ ಉಸಿರಾಡೋದಕ್ಕೆ ಸಮಸ್ಯೆ ಆಗತ್ತೆ, ಅಥವಾ ಕಣ್ಣುಗಳೇ ಉರಿ ಬರೋದು, ಅಥವಾ ತಲೆ ಕೂದಲೇ ಉದುರೋಗೋದು, ಅಥವಾ ಉಗುರುಗಳೇ ಸೀಳ್ತಕ್ಕಂಥದ್ದು, ಏನಾದರೂ ಒಂದು ಸಮಸ್ಯೆ ಆಗುತ್ತೆ. ನೀವು ಯಾವ ಆಹಾರ ಯಾವುದೇ ರೀತಿಯಾಗಿ ಪಥ್ಯ ಇದ್ದು ತಿಂದ್ರೂ ಕೂಡ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ಪತ್ತೆ ಮಾಡಬೇಕು. ನೀವು ಸೇವನೆ ಮಾಡ್ತಕ್ಕಂಥ ಆಹಾರ ಶುದ್ಧವಾಗಿ ಆರೋಗ್ಯಪೂರ್ಣವಾಗಿ ಇರ್ತಕ್ಕಂಥದ್ದು. ಆದರೆ ದೇಹದೊಳಗೆ ಯಾವ ಆತ್ಮ ಸೇರಿಕೊಂಡಿದೆ, ಇಲ್ಲಿ ವಿಷಯ. ದೇಹದಲ್ಲಿ ಯಾವ ಆತ್ಮ ಸೇರಿಕೊಂಡಿದೆ ಅದು ವಿಶೇಷವಾಗಿ ಹೊಟ್ಟೆಯಲ್ಲಿ ವಾಸವಿದ್ದರೆ ಅದಕ್ಕೆ ನಾವು ತಿಂತಕ್ಕಂಥ ಆಹಾರದಲ್ಲಿ ಮದ್ದಾಕಿದ್ದಾರೆ ಅಂತ ಕರೀಲಾಗುತ್ತೆ. ಅದು ಅವರು ಸೇವನೆ ಮಾಡ್ತಕ್ಕಂಥ ಆಹಾರದಲ್ಲಿ ಆತ್ಮಗಳ ಸೇರ್ಪಡೆ ಮಾಡಲಾಗುತ್ತೆ. ಅಂದರೆ ಪುಡಿ ಹಾಕ್ತಾರೆ, ಪುಡಿ ಅದರಲ್ಲಿ ಆತ್ಮದ ಸಂಯೋಜನೆ ಮಾಡಿರ್ತಾರೆ. ಯಾವುದಾದ್ರೂ ವಿಭೂತಿ ಪುಡಿ ಹಾಗಿರುತ್ತೆ. ಅವ್ರು ಸುಟ್ಟೋಗಿರ್ತಕ್ಕಂಥ ಮನುಷ್ಯನ ಶವ ಸುಟ್ಟಿರ್ತಾರಲ್ವ, ಅಲ್ಲಿಯ ಬೂದಿ, ಅದಕ್ಕೆ ಆತ್ಮ ಆಮಂತ್ರಿಸಿ ಕಳಿಸ್ತಾರೆ. ಆತ್ಮ ಅಷ್ಟು ಚಿಕ್ಕದಾಗಿರುತ್ತಂತ ಪ್ರಶ್ನೆ ಕೇಳಬೇಡಿ. ಮಾವಿನ ಓಟೆಯಲ್ಲಿ ದೊಡ್ಡ ಮಾವಿನ ಮರ ಬೆಳೆಯುತ್ತೆ, ಒಂದು ತೆಂಗಿನಕಾಯಲ್ಲಿ ದೊಡ್ಡ ಎತ್ತರದ ತೆಂಗಿನ ಮರ ಬೆಳೆಯುತ್ತೆ. ಹಾಗೆ ಆತ್ಮದ ಚಿಕ್ಕ ಗಾತ್ರದಲ್ಲಿ ಐದರಿಂದ ಆರಡಿ ಮನುಷ್ಯ ಬೆಳೀತಾನೆ. ಈಗ ಆತ್ಮದ ವಿಷಯಕ್ಕೆ ಬರೋಣ. ಯಾವಾಗ ಅಲ್ಪ ಪ್ರಮಾಣದ ಈ ಒಂದು ಆತ್ಮವನ್ನು ಅದರಲ್ಲಿ ಬಂಧಿಸಿ ಒಂದು ಬಿಳಿ ವಿಭೂತಿ ಪುಡಿಯಾಗಿ ಅಥವಾ ಬಿಳಿ ಸುಣ್ಣದ ಪುಡಿಯಾಗಿ ಅಂಥದ್ದೇನಾದರೂ ಮನುಷ್ಯನ ಆಹಾರಕ್ಕೆ ಅಥವಾ ಯಾವುದು ತಂಪು ಪಾನೀಯಗಳು, ಯಾವುದಾದ್ರು ತಿನಿಸು ತಿಂಡಿ, ಬೇಕ್ರಿ ತಿಂಡಿನೋ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮ ಹೊಟ್ಟೆಗೆ ಸೇರುವಂತೆ ಮಾಡಿರ್ತಾರೆ, ನೀವು ಅದು ಸೇವನೆ ಮಾಡಿರ್ತೀರ. ಆ ಸಂದರ್ಭದಲ್ಲಿ ನಿಮ್ಮ ಹೊಟ್ಟೆಗೆ ಹೋಗಿ ಕುಳಿತಿರುವ ಆತ್ಮ ಏನಿದೆ ಅದು ರೋಗಗ್ರಸ್ತ ಆತ್ಮ. ಯಾವ ರೋಗಗ್ರಸ್ತ ಆತ್ಮ? ಏನಾದರೂ ಕಾಯಿಲೆಗಳಾಗಿ ಸತ್ತೋಗಿರುತ್ತೆ, ಯಾವುದಾದ್ರೂ ಕುಷ್ಠರೋಗಗಳಾಗಿ ಸತ್ತೋಗಿರುತ್ತೆ. ಅದಕ್ಕೆ ಕೆಲವರಿಗೆ ಆತ್ಮದ ಹಾವಳಿ ಆದರೆ ತಾಂತ್ರಿಕ ವಾಮಾಚಾರ ಕಾರ್ಯಗಳನ್ನು ಮಾಡಿದ್ರೆ ಚರ್ಮ ರೋಗ ಬರುತ್ತೆ, ಬಿಳಿ ತನ್ನು ಬರೋದು, ಕಪ್ಪು ಮಚ್ಚೆ ಬರೋದು, ಮುಖದಲ್ಲಿ, ಕೈಯಲ್ಲಿ, ಮೈ ಕೈಯಲ್ಲಿ ಬರೋದು, ಅಥವಾ ಗುಳ್ಳೆ ಕಜ್ಜಿಗಳು ಬರೋದು, ಇದೆಲ್ಲ ಅದೇ ಕಾರಣಕ್ಕೆ. ಈ ಹೊಟ್ಟೆಯಲ್ಲಿ ಕೂತಿರ್ತಕ್ಕಂಥ ಆತ್ಮ ಯಾವುದೋ ಒಂದು ಕಾರಣಕ್ಕೆ ಬೇಡದ ಹಾನಿಕಾರಕ ರೋಗ ರುಜಿನಗಳಿಂದ ಕೂಡಿ ಸತ್ತೋಗ್ಬಿಟ್ಟಿರುತ್ತೆ. ಅದು ಮೊದಲೇ ಅದು ರೋಗದ ಕೀಟಾಣುಗಳು ಅದರಲ್ಲಿರ್ತಾವೆ. ಈಗ ಮಾತ್ರೆ ನೀವು ಕುಡಿದ್ರೆ ಆ ಮಾತ್ರೆ ಏನು ಬರೀ ಅದೊಂದನ್ನೇ ನುಂಗೋದಿಲ್ಲ ನೀವು, ಅದಕ್ಕೆ ನೀರನ್ನು ಸೇರಿಸ್ಕೊಂಡು ಕುಡಿತೀರ. ಅಂದರೆ ಆ ಪುಡಿನಲ್ಲಿ ಸೆಲ್ಗಳಿರ್ತಾವೆ, ನೀರು ಕುಡಿದಾಗ ಜೀವಿತ ಆಗ್ತಾವೆ ಅಲ್ವಾ? ಈಗ ಮೊಳಕೆ ಕಟ್ಟಲಿಕ್ಕೆ ಹುರುಳಿಕಾಳು ಅಥವಾ ಯಾವುದು ಹೆಸರು ಕಾಳು ಅದನ್ನೇನೆ ಹಾಕ್ತೀರ, ಅದರಲ್ಲೇನು ಮೊದಲು ಮೊಳಕೆ ಬಂದಿರೋದಿಲ್ಲ. ನೀವು ನೆರ್ ನೀರು ಹಾಕಿ ನೆನೆ ಹಾಕಿದ ಮೇಲೇ ಅದರಲ್ಲಿ ಹಸಿರು ಹಸಿರು ಆ ಮೊಳಕೆ ಬರ್ತಕ್ಕಂಥದ್ದು ಅಲ್ವಾ? ಬಿಳಿ ಹಸಿರು ಮೊಳಕೆ ಬರ್ತಕ್ಕಂಥದ್ದು. ಅಂದರೆ ನೀರು ಹಾಕಿದ ಮೇಲೆ ಅದರಲ್ಲಿ ಜೀವ ಉತ್ಪತ್ತಿ ಆಗಿಬಿಡುತ್ತೆ. ಮೊದಲು ಕಾಳಲ್ಲಿ ಜೀವ ಇರಲಿಲ್ಲ, ಆದರೆ ಇತ್ತು, ಅದು ಸುಷುಪ್ತಿ ಅವಸ್ಥೆಯಲ್ಲಿತ್ತು. ನೀವು ನೀರು ಯಾವಾಗ ಕೊಟ್ರಿ ಆಗ ಕಾಳು ಮೊಳಕೆ ಬಂತು. ಹಾಗೆ ಮಾತ್ರೆ ಯಾವಾಗ ನೀವು ಕುಡಿತೀರಾ, ಆ ಮಾತ್ರೆ ಕುಡಿದಾಗ ಅದಕ್ಕೆ ನೀವು ನೀರನ್ನು ಹಾಕಿದ್ದಾಗ ಮಾತ್ರೆ ಪುಡಿಯಲ್ಲಿರ್ತಕ್ಕಂಥ ಸೆಲ್ಗಳು ಜೀವಿತ ಆಗ್ತವೆ. ಹಾಗೆ ಒಬ್ಬ ತಾಂತ್ರಿಕ ಆ ಒಂದು ವಿಭೂತಿಯ ರೂಪದಲ್ಲಿ ಅಥವಾ ಸ್ಮಶಾನದ ಬೂದಿ, ಆ ಬೂದಿಯನ್ನು ಏನು ನಿಮ್ಮ ಆಹಾರಕ್ಕೆ ಯಾರ ಮೂಲಕನಾದ್ರು ಹೇಗಾದರೂ ನಿಮಗೆ ತಿನ್ನುವಂತೆ ಮಾಡಿರ್ತಾರೆ, ಅಥವಾ ಪಾನೀಯಗಳ ಮೂಲಕ ನೀರು, ಪಾನೀಯ, ಎಲೆ ಅಡಿಕೆ, ತಾಂಬೂಲ ಇತ್ಯಾದಿ, ಅಥವಾ ಬೇಕ್ರಿ ತಿಂಡಿಗಳು ಯಾವುದಾದ್ರೂ ಮೂಲಕ ನಿಮಗೆ ತಿನ್ನಿಸ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ. ದೇವ್ರ ಪ್ರಸಾದನಂತನೂ ಬಿಡೋದಿಲ್ಲ, ತಿನ್ನಿಸ್ಬೇಕು ಅಂದರೆ ಮಂಜುನಾಥ ಸ್ವಾಮಿ ಪ್ರಸಾದ ಅಂತಲೂ ಕೊಡ್ತಾರೆ, ಬೇಕಾದ್ರೆ ತಿರುಪತಿ ಪ್ರಸಾದ ಅಂತಲೂ ಕೊಡ್ತಾರೆ ನಾಮ ಹಾಕೋದಕ್ಕೆ. ಯಾವಾಗ ಈ ಥರ ನೀವು ಸೇವನೆ ಮಾಡಿದ ಮೇಲೆ ನೀರು ಕುಡಿದ್ಬಿಟ್ಟಿರ್ತೀರ, ಅದಕ್ಕೆ ಜೀವಶಕ್ತಿ ಬಂದಂತೆಯೇ. ಆಗ ಅದರಲ್ಲಿರ್ತಕ್ಕಂತಹ ರೋಗಾಣು, ನೀವು ಉಸಿರಾಡೋ ವಾಯು ಎಲ್ಲವನ್ನು ಸ್ವೀಕರಿಸುತ್ತೆ, ಆ ನೆಗೆಟಿವ್ ಎನರ್ಜಿ. ಆಗ ಇಡೀ ನಿಮ್ಮ ಹೊಟ್ಟೆ ಎಲ್ಲವನ್ನು ಕೂಡ ವಿಷಯುಕ್ತ. ನೀವು ಯಾವ ಆಹಾರ ಸೇವಿಸಿದ್ರೂ ಆಗೋದಿಲ್ಲ. ಯಾಕೆ? ಹೊಟ್ಟೆನಲ್ಲಿ ಹಾನಿಕಾರಕ ಆತ್ಮ ಇದ್ದರೆ. ಇಲ್ಲದಿದ್ದರೆ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಮನೆಯ ಆಹಾರ ನಿಮಗೆ ಅಮೃತವಾಗಿ ನಿಮ್ಮನ್ನು ದೊಡ್ಡರನ್ನು ದೊಡ್ಡ ಮಗುವಿನಿಂದ ಮಗುವಿನಿಂದ ದೊಡ್ಡವರನ್ನಾಗಿ ಮಾಡಿತೆ ಅಲ್ವಾ? ಈಗ ನಿಮ್ಮನೆ ಆಹಾರನೇ ನಿಮ್ಗೆ ಯಾಕೆ ಬಾಧೆ ಕೊಡುತ್ತೆ?
ಬೆಳವಣಿಗೆ ಕೊಡಬೇಕಲ್ವ, ಆರೋಗ್ಯ ಕೊಡಬೇಕಲ್ವ. ಈಗ ಅದು ಬಾಧೆ ಕೊಡುತ್ತೆ ಅಂದರೆ ನಿಮ್ಮ ಹೊಟ್ಟೆನಲ್ಲಿ ಬಾಧೆ ಕೊಡೋರು ಯಾರೋ ಇದ್ದಾರೆ ಅಂತ ಅರ್ಥ. ಹಾಗಾಗಿ ನೀವು ಸಿಹಿ ತಿಂದ್ರೂ ಅಷ್ಟೇ, ನೀವು ಖಾರ ತಿಂದರೂ, ಖಾರದ ಆಹಾರ ತಿಂದ್ರೂ ಅಷ್ಟೇ, ಹುಳಿ ಆಹಾರ ತಿಂದರೂ ಅಷ್ಟೇ, ಯಾವುದು ತಿಂದರೂ ನಿಮ್ಗೆ ಆಗೋದಿಲ್ಲ. ಒಂದು ವಾಮಿಟ್ ಬಂದಂಗೆ ಆಗೋದು, ಒತ್ತ ಅಥವಾ ಹೊಟ್ಟೆ ಊದ್ಕೊಳ್ಳೋದು, ಅಥವಾ ನಿಮಗೆ ಹೊಟ್ಟೆ ಉರಿ ಬರ್ತಕ್ಕಂಥದ್ದು, ಮೈಯೆಲ್ಲ ಉರಿ ಬರೋದು, ಪಾದಗಳು ಉರಿ ಬರೋದು, ತಲೆ ಕೂದಲು ಉದುರೋಗೋದು, ಕಣ್ಣು ಉರಿ ಬರೋದು, ಕೆಂಪಾಗೋದು, ಉಸಿರಾಡೋಕ್ಕೆ ಸಮಸ್ಯೆ ಆಗೋದು, ಈ ರೀತಿಯಾದಂಥ ಲಕ್ಷಣಗಳೆಲ್ಲ ಏನು ಕಂಡು ಬರುತ್ತೆ. ಇದು ಆತ್ಮದ ಹಾವಳಿ ಇದ್ದರೆ, ಅದು ಹೊಟ್ಟೆನಲ್ಲೇ ವಿಶೇಷವಾಗಿದ್ದರೆ, ಆತ್ಮ ಹೊಟ್ಟೆನಲ್ಲೇ ವಿಶೇಷವಾಗಿದ್ದರೆ ನೀವು ಯಾವ ಆಹಾರ ಸೇವನೆ ಮಾಡಿದ್ರೂ ಕೂಡ ಅದು ನಿಮಗೆ ಸರಿ ಹೋಗೋದಿಲ್ಲ, ಅಡ್ಜಸ್ಟೇ ಆಗೋದಿಲ್ಲ ದೇಹಕ್ಕೆ. ಏಕೆಂದರೆ ಅದು ಈಗ ನಿಮ್ಗೆ ಉದಾಹರಣೆಗೆ ನೀವು ತೋಳಿ, ಯಾವುದೋ ಒಂದು ಕಾದಿರ್ತಕ್ಕಂಥ ಕಲ್ಲು ತುಂಬ ಹೀಟಲ್ಲಿ ಕಾದ್ಬಿಟ್ಟಿದೆ, ಅಂದರೆ ಬಿಸಿಯಾಗ್ಬಿಟ್ಟಿದೆ. ಆ ಬಿಸಿಯಾಗಿರ್ತಕ್ಕಂಥ ಕಲ್ಲಿಗೆ ನೀವು ಇಷ್ಟು ನೀರು ಹಾಕಿದ್ರೂ ಸಿಹಿ ಅಂತ ಹೀರ್ಕೊಳ್ಳುತ್ತೆ. ನೀವು ಅದಕ್ಕೆ ಏನಾದರೂ ಒಂಚೂರು ಮೊಸರು ಚೆಲ್ಲಿದ್ರೂ, ಹಾಲು ಚೆಲ್ಲಿದ್ರೂ ಕೂಡ ಸುಯಿ ಅಂತ ಹೀರ್ಕೊಳ್ಳುತ್ತೆ. ಎಳ್ನೀರು ಚೆಲ್ಲಿದ್ರೂ ಅಷ್ಟೇ ಸುಯಿ ಅಂತ ಹೀರ್ಕೊಳ್ಳುತ್ತೆ. ಹೀಗೆ ಯಾವ ನೆಗೆಟಿವಿಟಿ ದೇಹದಲ್ಲಿರುತ್ತೆ, ನೀವು ಯಾವುದೇ ರೂಪದ ಆಹಾರ ತಿಂದ್ರೂ ಕೂಡ ಅಷ್ಟೇ ಅಡ್ವರ್ಸ್ ಆಗಿಬಿಡುತ್ತೆ. ಅದಕ್ಕೆ ನನಗೇನೂ ತಿನ್ನೋಕ್ಕಾಗ್ತಾಯಿಲ್ಲ, ಏನು ತಿಂದ್ರೂ ನನಗೆ ಹೊಟ್ಟೆ ಸರಿ ಆಗ್ತಾಯಿಲ್ಲ, ನನಗೊಂದು ಹೊಟ್ಟೆ ಉರಿ ಬಂದಂಗೆ, ಯಾವ್ದಾದ್ರು ಆಹಾರ ತಿಂದರೆ ಮಾತಾಡ್ತಾ ಇರ್ತಾರೆ ಜನ, ನನಗೆ ಹೊಟ್ಟೆ ಉರಿ ಬಂದಂಗೆ ಆಗುತ್ತೆ, ಅಥವಾ ಹೊಟ್ಟೆ ಊದ್ಕೊಳ್ಳುತ್ತೆ, ಅಥವಾ ಇನ್ನೇನೇನು ಲಕ್ಷಣ ಬರುತ್ತೋ, ವಾಮಿಟ್ ಬಂದಂಗೆ ಆಗುತ್ತೆ, ಅಥವಾ ಹೊಟ್ಟೆ ಟೈಟ್ ಕಲ್ಲಾದಂತ ಆಗ್ಬಿಟ್ಟಿದೆ, ಜೀರ್ಣನೇ ಆಗ್ತಾಯಿಲ್ಲ, ಶೌಚಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ಏನೇನು ಕಾರಣಗಳನ್ನು ಹೇಳ್ತಾರೆ. ಅದಕ್ಕೆ ಕಾರಣ ವಿಶೇಷವಾಗಿ ಹೊಟ್ಟೆಯಲ್ಲೇ ಆತ್ಮ ಕೂತಿದ್ರೆ, ಅದು ರೋಗಗ್ರಸ್ತವಾಗಿದ್ದರೆ, ಹಾನಿಯಿಂದ ಕೂಡಿದರೆ, ಆಗ ಯಾವ ಆಹಾರನೂ ಕೂಡ ಅದು ಸೇವನೆ ಮಾಡಲಿಕ್ಕಾಗೋದಿಲ್ಲ. ದೇಹದಲ್ಲಿ ಏನಾಗುತ್ತೆ, ಅದ್ರ ಕೆಟ್ಟ ಕೆಟ್ಟ ರೋಗಾಣುಗಳ ಸೆಲ್ಗಳೇನಾಗ್ತವೆ, ಅದು ನಿಮ್ಮ ಹೊಟ್ಟೆ ಅಲ್ವಾ ಮೂಲ ಕೇಂದ್ರ, ನಿಮ್ಮ ದೇಹಕ್ಕೆ ಶಕ್ತಿ ಕೊಡೋದು. ಏಕೆಂದರೆ ಅಲ್ಲಿಗೆ ಆಹಾರ ಹೋದರೆ ತಾನೇ, ಅಲ್ಲಿ ಜೀರ್ಣ ಆದರೆ ತಾನೇ ನಿಮಗೆ ರಕ್ತ ಉತ್ಪತ್ತಿ ಆಗೋದು, ಬೇರೆ ಈ ಹೃದಯದ ಪಂಪ್ ಮೂಲಕ ಇಡೀ ದೇಹಕ್ಕೆಲ್ಲ ಪ್ರಸಾರ ಆಗೋದು. ಯಾವುದು ರಕ್ತ. ಇಲ್ಲೇ ನಿಮ್ಗೆ ಸರಿ ಹೋಗಲಿಲ್ಲ ಹೊಟ್ಟೆನೆ ಅಂತಂದರೆ ಎಲ್ಲಿಂದ ಬರೋ ಶಕ್ತಿ ಅಲ್ವಾ? ಭೌತಿಕ ಜೀವನ ಮಾಡೋರಿಗೆ, ಆಧ್ಯಾತ್ಮಿಕ ಇರೋರಿಗೆ ಭಗವಂತನ ದಯೆಯಿಂದ ಹೇಗೋ ಸಿಗುತ್ತೆ, ಅವರು ಸ್ವಲ್ಪ ಆಹಾರನಾದರೂ ಸ್ವೀಕಾರ ಮಾಡಬೇಕು. ಆದರೆ ಭೌತಿಕ ಜೀವನ ಮಾಡೋರಿಗೆ ಆಹಾರ ಬೇಕೇ ಬೇಕಲ್ವಾ? ಅದೇ ಪ್ರತಿ ದಿನ ಪ್ರತಿ ಕ್ಷಣ ಕಲುಷಿತವಾಗ್ತಾ ಇದ್ರೆ, ಕೆಟ್ಟ ಕೀಟಾಣುಗಳಿಂದ ಆಗ್ತಾಯಿದ್ರೆ ಮನುಷ್ಯ ಹೇಗೆ ಉಳಿತಾನೆ? ಅದಕ್ಕೆ ಅಂಥವ್ರನ್ನೆಲ್ಲ ನೋಡಿ ಹೊಟ್ಟೆ ಊದ್ಕೊಂಡಿರುತ್ತೆ, ಕೈ ಕಾಲು ಸಣ್ಣ, ಹೊಟ್ಟೆ ದಪ್ಪ, ಶರೀರ ಹೇಗಿದ್ರೂ ಶಕ್ತಿ ಇಲ್ಲ, ಕಣ್ಣುಗಳಲ್ಲಿ ಕಾಂತಿ ಇಲ್ಲ, ಮುಖದಲ್ಲಿ ಆ ಒಂದು ಕ ಒಂದು ಕಳೆ ಇಲ್ಲ. ಈ ರೀತಿಯಾಗಿ ಶರೀರದಲ್ಲಿ ಅವ್ಯವಸ್ಥೆ ಸ್ಥಿತಿ ಕಂಡುಬರುತ್ತೆ. ಅದು ವಿಶೇಷವಾಗಿ ಹೊಟ್ಟೆಯಲ್ಲೇ ಆತ್ಮ ಇದ್ದರೆ ಈ ರೀತಿಯಾಗಿ ಕಂಡು ಬರ್ತಕ್ಕಂಥದ್ದು ನೀವು ಪತ್ತೆ ಮಾಡ್ಕೋಬೋದು ಇದನ್ನೆಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದರೆ ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರ್ ಇದೆ, ಹಾಗೆ ಎರಡು ರೀತಿಗೆ ಆಯಿಲ್ ಇದೆ. ಇದೆಲ್ಲ ಅದರ ಪ್ರಯೋಜನ ಹೇಗೆ ಮಾಡ್ಕೋಬೋದು ಅನ್ನೋದು ಅನ್ಯ ವಿಡಿಯೋದ ಎಂಡಿಂಗಲ್ಲಿ ಹೇಳಿದ್ದೇನೆ, ವೀಕ್ಷಿಸಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸ ಬಗ್ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.